ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ರಿಗೂ ಚೆಂದಿರಾ Kannada Channelಗೆ ಸ್ವಾಗತ. ಸ್ನೇಹಿತರೆ, ಸುಂದರವಾಗಿ ಕಾಣಿಸ್ಬೇಕು ಅನ್ನುವಂಥ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಅದಕ್ಕಾಗಿ ಸ್ನೇಹಿತರೆ, ನೀವು ಮಾರ್ಕೆಟ್ಗೆ ಹೋಗಿ ದುಬಾರಿ ಬೆಲೆಯ ಪ್ರಾಡಕ್ಟ್ಸ್ಗಳನ್ನು ಖರೀದಿ ಮಾಡುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಸಿಗುವಂತಹ ನ್ಯಾಚುರಲ್ ಪದಾರ್ಥಗಳಿಂದ ನಾವು ನಮ್ಮ ಸೌಂದರ್ಯವನ್ನು ಇಮ್ಮಡಿಗೊಳಿಸ್ಕೊಳ್ಬಹುದು. ಅದಕ್ಕೆ ಪರಿಣಾಮಕಾರಿಯಾಗಿ ಸಹಾಯ ಮಾಡುವಂತಹ ಒಂದು ಹೋಮ್ ಮೇಡ್ ಫೇಸ್ ಪ್ಯಾಕನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಉಪಯೋಗ ಮಾಡಿಕೊಂಡು ಸುಂದರವಾದಂತಹ ಆರೋಗ್ಯಕರ ಚರ್ಮವನ್ನು ನಿಮ್ಮದಾಗಿಸ್ಕೊಳ್ಳಿ. ಈ ಫೇಸ್ ಪ್ಯಾಕನ್ನು ಮಾಡೋದಕ್ಕೆ ಒಂದು ಶುಚಿಯಾದಂತಹ ಬೌಲಲ್ಲಿ ಮೊದಲನೇದಾಗಿ ಹಾಕ್ಕೊಳ್ಳಿ ಸ್ಯಾಂಡಲ್ವುಡ್ ಪೌಡರ್ ಅಥವಾ ಚಂದನ್ ಪೌಡರ್. ನಿಮ್ಮ ಮುಖದಲ್ಲಿ ಏನಾದರೂ ಟ್ಯಾನಿಂಗ್ ಆಗಿದ್ರೆ ಅದನ್ನು ರಿಮೂವ್ ಮಾಡೋದ್ರಲ್ಲಿ ಈ ಚಂದನ್ ಪೌಡರ್ the best ಅಂತಲೇ ಹೇಳಬಹುದು. ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುತ್ತೆ, ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಇರುತ್ತೆ. ನಮ್ಮ ಚರ್ಮದಲ್ಲಿರುವಂತಹ ಬ್ಲ್ಯಾಕ್ ಹೆಡ್ಸ್ ಆಗಿರಲಿ, ಕಲೆಗಳಾಗಿರಲಿ, ಅವುಗಳನ್ನೆಲ್ಲ ಕಡಿಮೆ ಮಾಡುತ್ತೆ. ಚರ್ಮವನ್ನು ಸಾಫ್ಟ್ ಮಾಡುತ್ತೆ ಮತ್ತು ನಿಮ್ಮ ಆಯಿಲಿ ಸ್ಕಿನ್ನನ್ನು ಕಂಟ್ರೋಲ್ ಮಾಡುತ್ತೆ. 1 ಚಮಚ ಚಂದನ್ ಪೌಡರನ್ನು ತಗೊಳ್ಳಿ. ಆಮೇಲೆ ಇದಕ್ಕೆ 1 ಚಮಚ ಜೇನುತುಪ್ಪನ ಸೇರಿಸ್ಕೊಳ್ಳಿ. ಜೇನುತುಪ್ಪವನ್ನು ನಾವು ನಮ್ಮ ಮುಖಕ್ಕೆ ಹಚ್ಚೋದ್ರಿಂದ ತುಂಬ ಲಾಭವನ್ನು ಪಡ್ಕೊಳ್ಬಹುದು. ಹನಿ ಫೇಸ್ ಪ್ಯಾಕನ್ನು ಯೂಸ್ ಮಾಡೋದ್ರಿಂದ ನಮ್ಮ ಚರ್ಮ ಗ್ಲೋ ಆಗುತ್ತೆ, ಮಾಯ್ಶ್ಚರೈಸ್ ಆಗುತ್ತೆ, ಮುಖದಲ್ಲಿರುವಂತಹ ಮೊಡವೆಗಳ ಕಲೆಗಳನ್ನು ಫೇಡ್ ಮಾಡ್ತಾ ಬರುತ್ತೆ. ಆಮೇಲೆ ಕೊನೆಯದಾಗಿ 1 ಚಮಚ ಮೊಸರನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಮೊಸರು ನಮ್ಮ ಚರ್ಮವನ್ನು ಡೀಪಾಗಿ ಎಕ್ಸ್ಫೋಲಿಯೇಟ್ ಮಾಡುತ್ತೆ, ಟ್ಯಾನಿಂಗನ್ನು ಕಡಿಮೆ ಮಾಡುತ್ತೆ, ಡ್ರೈ ಸ್ಕಿನ್ನಿಗೆ ನರಿಶ್ಮೆಂಟನ್ನು ಕೊಡುತ್ತೆ, ನಮ್ಮ ಚರ್ಮವನ್ನು ಲೈಟನ್ ಮಾಡುತ್ತೆ, ಸ್ಮೂತ್ ಮಾಡುತ್ತೆ. ಮೊಸರನ್ನು ಆ್ಯಸ್ ಅ ಫೇಸ್ ಪ್ಯಾಕ್ ನಾವು ದಿನಾಲೂ ಕೂಡ ನಮ್ಮ ಚರ್ಮಕ್ಕೆ ಬಳಸ್ಕೊಳ್ಬಹುದು. ನೋಡಿ, ಇವೆಲ್ಲವನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳಿ. ರೆಡಿಯಾದಂತಹ ಫೇಸ್ ಪ್ಯಾಕನ್ನು ಶುಚಿಯಾದಂತಹ ನಿಮ್ಮ ತ್ವಚೆಯ ಮೇಲೆ ಚೆನ್ನಾಗಿ ಮುಖದ ಮೇಲೆ, ಕುತ್ತಿಗೆ ಮೇಲೆಲ್ಲ ಚೆನ್ನಾಗಿ ಹಚ್ಚಿ ಒಂದು ಅರ್ಧ ಗಂಟೆ ಅದನ್ನು ಹಾಗೆ ಬಿಟ್ಬಿಡಿ. ಅರ್ಧ ಗಂಟೆ ನಂತರ ನಾರ್ಮಲ್ ನೀರಿನಲ್ಲಿ ನೀವು ನಿಮ್ಮ ಮುಖನ ತೊಳ್ಕೊಳ್ಳಿ. ಈ ಫೇಸ್ ಪ್ಯಾಕನ್ನು ಬಳಸೋದ್ರಿಂದ ನಿಮ್ಮ ಮುಖದಲ್ಲಿ ಏನಾದರೂ ಟ್ಯಾನಿಂಗ್ ಇದ್ದರೆ ಕಡಿಮೆ ಆಗುತ್ತೆ, ಒಳ್ಳೆ ಗ್ಲೋ ಬರುತ್ತೆ ಮತ್ತು ನಿಮ್ಮ ಚರ್ಮ ಲೈಟನ್ ಆ್ಯಂಡ್ ಬ್ರೈಟನ್ ಆಗುತ್ತೆ. ಪರಿಣಾಮಕಾರಿಯಾದಂತಹ ಫೇಸ್ ಪ್ಯಾಕ್ ಇದು. ಉಪಯೋಗಿಸಿ ನೋಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವುದರ ಮೂಲಕ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವೇನಾದರೂ ಚಾನಲ್ಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.